A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇರುವಂತ ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಬಹಳ ವಿಶೇಷವಾದ ರೀತಿಯಲ್ಲಿ, ಬಹಳ ಅರ್ಥಪೂರ್ಣವಾದ ರೀತಿಯಲ್ಲಿ ಸನ್ಮಾನದ ಜೊತೆ ಮಹಾಪೂಜ್ಯರು ಅವರಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಆಶೀರ್ವಾದ ತುಂಬ ಭಕ್ತಿಯ ಅಭಿನಂದನೆಗಳು ಸಲ್ಲಿಸುತ್ತಾ, ಈಗ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ಟಂತ ಗ್ರಾಮದ ಎಲ್ಲ ಮಹಾಜನತೆಯನ್ನ, ಪರಮ ಪೂಜ್ಯರನ್ನ ನಾನು ಅನಂತ ಕೋಟಿ.
ಎಲ್ಲರಿಗೂ ನಾವೆಲ್ಲರೊಂದಾಗಿ ಬಾಳೋಣ ಬನ್ನಿ ಅಂತ ಹೇಳ್ತಕ್ಕಂಥವ್ರು ನೀವು ಹೀಗಿರಪ್ಪ ಅಂತ ಹೇಳ್ಬೇಕಾಗಿತ್ತು ಅಂದ್ರೆ ಅದು ತಪ್ಪು ಸರಿನೋ, ಹೇಳ್ಬೇಕು ಬಿಡಬೇಕು ಅನ್ನೋ ಒಂದು ಲೆಕ್ಕಕ್ಕೆ ನಾವು ಬಂದ್ರೆ ಇದ್ದಂಗೆ ಇರದ. ಆದ್ರೆ ನಿಜವಾಗಿ ಹೇಗಿರ್ಬೇಕು ಏನಿರ್ಬೇಕು ಅನ್ನೋದು ನೀವೇ ವಿಚಾರ ಮಾಡ್ಕೊಂಡಿರೋದು. ಯಾಕೆ ಹೇಳಿದ್ರೆ ನಾವೊಂದು ಸೀಮಾ ಕಟ್ಟಿಬಿಡ್ತೀವಿ. ನೀವೇ ಹೇಳಿಲ್ಲ ಅಂದ್ರೆ ಹೇಳಿಲ್ಲಪ್ಪ ಸ್ವಾಮಿಗಳು ಅಂತೀರಿ. ಆದ್ರೆ ನಿಮ್ಮ ನಿಮ್ಮ ಏನು ಭಗವದ್ಗೀತೆಯಲ್ಲಿ ಭಗವಂತ ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವಹ. ನಮ್ಮ ಧರ್ಮದಲ್ಲಿ ನಾವು ಸಾಯುವುದು ಶ್ರೇಷ್ಠ, ಪರಧರ್ಮ ಭಯಕ್ಕೆ ಎಡೆ ಮಾಡಿಕೊಡ್ತದೆ. ಅದಕ್ಕಾಗಿ ಇನ್ನೊಂದನ್ನು ನಾವು ನಿಂದಿಸುವುದು ಬೇಡ, ಆದ್ರೆ ನಮ್ಮ ಧರ್ಮವನ್ನು ನಾವು ಬಿಡುವುದು ಬೇಡ. ಅದರ ಸಲುವಾಗಿ ಏನೇ ನಮಗೆ ತೊಂದರೆಗಳಾಗಲಿ ಅದನ್ನು ನಾವು ಏನ್ ಮಾಡಬೇಕಾಗ್ಯದ, ನಿಗ್ರಹಿಸಬೇಕಾಗ್ಯದ. ನಾವು ಒಳ್ಳೆಯವರಲ್ಲವರು ಎಲ್ಲರೂ ಒಂದಾಗ್ತಕ್ಕಂಥ ಒಂದು ಕಾಲ ಇವತ್ತಿನ ದಿವಸ ಬಂದದ. ಅದಕ್ಕೆ ನೀವೆಲ್ಲರೂ ಅದನ್ನೆಲ್ಲ ಜಾತಿ ಅಂತಕ್ಕಂಥ.
ಒಂದು ಗೌರವಿಸುವಂತ ಕಾರ್ಯಕ್ರಮ ಶ್ರೀಮಠದಿಂದ ಇಂದು ನಡೀತಾ ಇದೆ. ಮೊಟ್ಟ ಮೊದಲನೇದಾಗಿ ಸನ್ಮಾನಿತರಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ MG Biradar, ನಿವೃತ್ತ ASI ಅಧಿಕಾರಿಗಳು, ನಮ್ಮ ಗ್ರಾಮದವರು, ಪೊಲೀಸ್ ಇಲಾಖೆಯಲ್ಲಿ ಹಲವಾರು ವರ್ಷಗಳ ಕಾಲ ತಮ್ಮ ಸುದೀರ್ಘ ಸೇವೆಯನ್ನು ಮಾಡಿ ತಮ್ಮ ಸೇವಾವಧಿಯಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಬರದೆ ಒಂದು ಉತ್ತಮವಾಗಿರ್ತಕ್ಕಂಥ ಸೇವೆ ಸಲ್ಲಿಸಿ ಒಂದು ನಮ್ಮ ಗ್ರಾಮದ ಅವರ ಕುಟುಂಬ ಹೆಂಗಂದ್ರೆ 50 ಕುಟುಂಬ, ನಮ್ಮ ಗ್ರಾಮದ ಒಂದು 200 ಕುಟುಂಬಗಳು 50 ಕುಟುಂಬಗಳಿರ್ಬೋದು. ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವಿದ್ದರೆ ಜನಿಸಿ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸೇವೆಯನ್ನ ಈ ಪೊಲೀಸ್ ಇಲಾಖೆಯಲ್ಲಿ ಇದ್ದಾರೆ. ಒಂದು ಮಾತು ಹೇಳ್ಬೋದು, ಸದರಿ ಮಾನ್ಯರು ಕೆಲವೊಂದು.
ವಿಷಯ ಯಾಕೆ ಹೇಳ್ತೀನಪ್ಪ ಅಂತಂದ್ರ, ಕಾಲೊಮ್ಮೆದಲ್ಲಿ ಗುರು ಕಾಯ್ತಾನ, ಗುರು ಕಾಯ್ತಾನೆ. ಆ ಗುರುವಿಗೆ ಯಾರು ಕಾಯ್ಬೇಕು ಅಂತಂದ್ರ ಆ ಭಗವಂತನೇ ಕಾಯ್ಬೇಕಾಗ್ತದೆ. ಬ್ರಹ್ಮಾಂಡದಾಗ ಹುಟ್ಟಬೇಕಾಯ್ತಪ್ಪ ಅಂದ್ರ ಮನುಷ್ಯನಿಗೆ ಬಹಳ ಪೂರ್ವ ಜನ್ಮದ ಪುಣ್ಯ ಈ ಭೂಮಂಡಲದಾಗ ಹುಟ್ಟಬೇಕಾಯ್ತಂತ, ಅದು ಮಾನವ ಜನ್ಮದ. ಆ ಮಾನವ ಜನ್ಮದ ನಾವು ಜನ್ಮ ತಾಳಬೇಕಾಯ್ತಪ್ಪ ಅಂತಂದ್ರ ಮನುಷ್ಯನಲ್ಲಿ ಎರಡು ಇರ್ತವೆ, ಒಂದು ಒಳ್ಳೆ ಗುಣ, ಒಂದು ಕೆಟ್ಟ ಗುಣ ಅಂತ.
ಒಬ್ಬರ ಬಲ್ಲಿ ಇರ್ತದೆ ಸುಖ ಶಾಂತಿ ಅಂತ. ಆ ಒಳ್ಳೆ ಗುಣಗಳನ್ನ ನಾವು ಯೂಸ್ ಮಾಡಿಕೊಂಡು ಕೆಟ್ಟ ಗುಣಗಳನ್ನ ತಾತ್ಸಾರ ಮಾಡಿದ್ವಿ ಅಂತಂದ್ರೆ ಒಂದಾಗ್ತದೆ. ಒಂದು ಮೊದಲು.
ನನ್ನಂತ ದೋತ್ರ ಉಟ್ಕೊಂಡು ಬಸೈ ಮುತ್ತಿನ ಗುಡಿಗೆ ಬಂದಿದ್ದಂತ ಅದು ಗಂಟಿ ಎತ್ತಿ ತಿಳ್ಕೊಂಡೆ ನೆನಪಿಲ್ಲ. ಅವ ಗಿಡ್ಡ ದೋತ್ರ ಉಟ್ಕೊಂಡು ಬಂದಿದ್ದ, ಗಂಟಿ ನೆನಪಿಲ್ಲ. ಇನ್ನೇನು ಮಾಡ್ದಂತ ಜಿಗದ ಗಂಟಿ ಹೊಡಿಲಿಕ್ಕೆ ಹೋದ. ಜಿಗದ ಗಂಟಿ ಹೊಡಿಲಿಕ್ಕೆ ಹೋದ ಕೂಡಲೇ ಕಚ್ಚಿಕಾಯಿ ಕಲಾ ಕಚ್ಚಿಕಾಯಿ ತಲೆ ಹಂಗ ಮಾಡಿದ್ರು. ಯಾವ.